ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಕತೆ the bundle of sticks. ಒಂದಾನೊಂದು ಕಾಲದಲ್ಲಿ ವೃದ್ಧರೊಬ್ಬರು ದೇಶದ ಸುಂದರವಾದ ಮತ್ತು ವಿಶಾಲವಾದ ಜಮೀನಿನಲ್ಲಿ ವಾಸಿಸುತ್ತಿದ್ದರು. ಅವರು ಕಿಟಕಿಯಿಂದ ನೋಡಿದರೆ ಅವರ ಹುಲ್ಲುಗಾವಲು ಭೂಮಿ, ಪ್ರಾಣಿಗಳಿಂದ ತುಂಬಿದ ಕೊಟ್ಟಿಗೆಗಳು, ಧಾನ್ಯದ ಹೊಲಗಳು, ತೋಟಗಳು ಮತ್ತು ಅದರಾಚೆಗಿನ ಕಾಡು ಕಾಣುತ್ತಿತ್ತು. ಅನೇಕ ತಲೆಮಾರುಗಳಿಂದ ಅವರ ಕುಟುಂಬದಲ್ಲಿ ಕೃಷಿಯನ್ನು ನಂಬಿ ಬದುಕುತ್ತಿದ್ದರು. ಅವರು ತಮ್ಮ ಜೀವನ ಉದ್ದಕ್ಕೂ ಅಲ್ಲಿಯೇ ವಾಸಿಸುತ್ತಿದ್ದರು. ತಂದೆಯಾಗಿ ಬೆಳೆದು ಮತ್ತು ಅವರ ಕುಟುಂಬವನ್ನು ಬೆಳೆಸಿದರು. ಈಗಾಗಲೇ ಅವರ ಹೆಂಡತಿ ಮೃತಪಟ್ಟಿದ್ದಾರೆ ಮತ್ತು ಅವರು ಅವರ ಜೀವನದ ಕೊನೆಯ ದಿನಗಳಲ್ಲಿ ಕಳೆಯುತ್ತಿದ್ದಾರೆ. ಅವರು ಅಂತಹ ಅದೃಷ್ಟದ ಜೀವನದ ನಂತರ ತೃಪ್ತಿ ಹೊಂದಲು ಇಚ್ಛಿಸುತ್ತಿದ್ದಾರೆ. ಆದರೆ ಅವರನ್ನು ಒಂದು ಚಿಂತೆ ಕಾಡುತ್ತಿದೆ, ಬೆಳೆದ ನಿಂತ ಮಕ್ಕಳ ಬಗ್ಗೆ. ಹಾಗೆ ಅವರ ಬಗ್ಗೆ ಚಿಂತಿಸುತ್ತಾ ಹಾಸಿಗೆಯ ಮೇಲೆ ಮಲಗಿದ್ದರು. ದಿನ ಕಳೆದಂತೆ ಅವರ ಮಕ್ಕಳು ಹಗಲು ರಾತ್ರಿ ಜಗಳವಾಡುವುದನ್ನು ಕೇಳಿಸಿಕೊಳ್ಳುತ್ತಿದ್ದರು. ಅವರು ಎಲ್ಲವನ್ನೂ ಗಮನಿಸುತ್ತಿದ್ದರು. ಮಕ್ಕಳು ಕೃಷಿ, ಪ್ರಾಣಿಗಳೊಂದಿಗೆ ಕೆಲಸ ಮಾಡುವುದು, ಮರಗೆಲಸ ಮಾಡುವುದು, ಬೆಳೆದ ಆಹಾರವನ್ನು ಸಂರಕ್ಷಿಸುವಂತಹದ್ದು ಮತ್ತು ಅಡುಗೆ ಮಾಡುವುದರಲ್ಲಿ ಪ್ರತಿಯೊಬ್ಬರೂ ಉತ್ತಮ ಉತ್ತಮರಾಗಿದ್ದರು ಸಹ ಒಬ್ಬರಿಗೊಬ್ಬರು ಸ್ಪಂದಿಸುತ್ತಿರಲಿಲ್ಲ. ಅವರೆಲ್ಲರೂ ಬೆಳೆದು ದೊಡ್ಡವರಾಗಿದ್ದಾರೆ, ಆದರೆ ಅವರು ಪರಸ್ಪರ ದ್ವೇಷವನ್ನು ಹೊಂದುತ್ತಿದ್ದರು ಮತ್ತು ಅವರು ಪರಸ್ಪರ ಅದೃಷ್ಟದ ಬಗ್ಗೆ ಅಸೂಹೆ ಕೂಡ ಪಡುತ್ತಿದ್ದರು. ವೃದ್ಧರು ತನ್ನ ಮಕ್ಕಳೊಂದಿಗೆ ಶಾಂತಿಯಿಂದ ಬದುಕುವ ಬಗ್ಗೆ ಮಾತನಾಡಲು ಪ್ರಯತ್ನಿಸಿದರು. ಆದರೆ ಅವರು ದಿನದಿಂದ ದಿನಕ್ಕೆ ಹೆಚ್ಚು ದ್ವೇಷವನ್ನು ತೋರುತ್ತಿದ್ದರು. ಮಕ್ಕಳು ಒಟ್ಟಿಗೆ ಕೆಲಸ ಮಾಡಲು ಅಥವಾ ಪರಸ್ಪರ ಶ್ರಮವನ್ನು ಪ್ರಶಂಸಿಸಲು ಸಾಧ್ಯವಾಗದ ಕಾರಣ ಅವರು ಸತ್ತ ನಂತರ ಅವರ ಕುಟುಂಬದ ಕೃಷಿ ಭೂಮಿಯನ್ನು ಉಳಿಸಿಕೊಳ್ಳಲು ಸಾಧ್ಯವಾಗುವುದಿಲ್ಲ ಎಂದು ಅವರು ಖಚಿತವಾಗಿ ಭಾವಿಸಿದರು. ಆಮೇಲೆ ಒಂದು ದಿನ ಶಕ್ತಿ ಕುಂದುತ್ತಿದೆ ಎಂದು ವೃದ್ಧರಿಗೆ ಒಂದು ಉಪಾಯ ಹೊಳೆಯಿತು. ಅವರು ತನ್ನ ಮಕ್ಕಳನ್ನು ತನ್ನ ಹಾಸಿಗೆ ಹಾಸಿಗೆಯ ಪಕ್ಕಕ್ಕೆ ಕರೆದರು. ನೀವು ಕೊನೆಯದಾಗಿ ನನಗೆ ಒಂದು ಉಪಕಾರ ಮಾಡಬೇಕಿದೆ ಎಂದು ಅವರು ಕೇಳಿದರು. ನೀವು ಪ್ರತಿಯೊಬ್ಬರೂ ಕಾಡಿಗೆ ಹೋಗಿ ಎರಡು ಕೋಲುಗಳನ್ನು ಹುಡುಕಿಕೊಂಡು ಅದನ್ನು ನಾಳೆ ಇಲ್ಲಿಗೆ ತನ್ನಿ ಮತ್ತು ನಾನು ಮುಂದಿನದು ವಿವರಿಸುತ್ತೇನೆ ಎಂದು ಹೇಳಿದರು. ಮಕ್ಕಳು ತಮ್ಮ ತಂದೆ ಕೇಳಿದಂತೆಯೇ ಮಾಡಿದರು. ಮರುದಿನ ತಲಾ ಎರಡು ಕೋಲುಗಳೊಂದಿಗೆ ಅವರು ಬಂದರು. ಧನ್ಯವಾದಗಳು ಮಕ್ಕಳೇ ಎಂದು ವೃದ್ಧರು ಹೇಳಿದರು. ದಯವಿಟ್ಟು ನಿಮ್ಮ ಒಂದು ಕೋಲನ್ನು ಅರ್ಧಕ್ಕೆ ಮುರಿಯಬಹುದೇ ಎಂದು ನೋಡಿ ಎಂದು ಅವರು ಕೇಳಿದರು. ಎಲ್ಲ ಮಕ್ಕಳು ಸುಲಭವಾಗಿ ತಮ್ಮ ಕೋಲುಗಳನ್ನು ಅರ್ಧದಷ್ಟು ಮುರಿದರು.
ನಂತರ ಅವರು ತನ್ನ ಎರಡನೇ ಕೋಲುಗಳನ್ನು ರವಾನಿಸಲು ಮಕ್ಕಳನ್ನು ಕೇಳಿದರು. ಆಗ ಅವರು ಕೋಲುಗಳನ್ನು ಒಂದು ಕಟ್ಟು ಮಾಡಿ ಅದನ್ನು ತನ್ನ ಮಕ್ಕಳಿಗೆ ಹಿಂತಿರುಗಿಸಿದರು. ಈ ಕೋಲುಗಳ ಕಟ್ಟು ನಿಮ್ಮಲ್ಲಿ ಯಾರಾದರೂ ಒಡೆಯಲು ಸಾಧ್ಯವೇ ಎಂದು ಪ್ರಯತ್ನಿಸಿ ಎಂದು ಹೇಳಿದರು. ಮಕ್ಕಳು ಕಟ್ಟನ್ನು ಮುರಿಯಲು ಪ್ರಯತ್ನಪಟ್ಟರು. ಆದರೆ ಅವರಲ್ಲಿ ಒಬ್ಬರಿಗೂ ಆ ಕಟ್ಟನ್ನು ಮುರಿಯಲು ಸಾಧ್ಯವಾಗಲಿಲ್ಲ. ನೀವು ನನ್ನ ಮಕ್ಕಳು, ನೀವು ಈ ಕೋಲುಗಳಂತೆಯೇ ಎಂದು ಅವರು ಹೇಳಿದರು. ನೀವು ನಿಮ್ಮ ಪ್ರತ್ಯೇಕ ದಾರಿಯಲ್ಲಿ ಹೋಗಿ ಜಗಳವಾಡಿದರೆ ನೀವು ಪ್ರತಿಯೊಬ್ಬರೂ ಪ್ರತ್ಯೇಕ ಕೋಲುಗಳಂತೆ ಏಕಾಂಗಿಯಾಗಿರುತ್ತೀರಿ ಮತ್ತು ಜೀವನದ ಕಷ್ಟಗಳು ಏಕಾಂಗಿಯಾಗಿಯೇ ಎದುರಿಸುತ್ತೀರಿ. ಆದರೆ ನೀವು ಒಟ್ಟಿಗೆ ಇದ್ದರೆ, ಒಟ್ಟಿಗೆ ಕೆಲಸ ಮಾಡಿದರೆ, ಒಬ್ಬರ ಸಾಮರ್ಥ್ಯಗಳನ್ನು ಇನ್ನೊಬ್ಬರು ಪ್ರಶಂಸಿಸಿ ನಿಮ್ಮಲ್ಲಿರುವ ಸಮಾನತೆಯನ್ನು ಪಾಲಿಸಿದರೆ ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಪರಸ್ಪರ ಕಾಲ್ ಕಾಳಜಿ ವಹಿಸಿದರೆ ನೀವು ಕೋಲುಗಳ ಕಟ್ಟುಗಳಂತೆ ಶಕ್ತಿಯುತರಾಗಿರುತ್ತೀರಿ ಮತ್ತು ಜೀವನದಲ್ಲಿ ಯಾವುದು ನಿಮ್ಮನ್ನು ದುರ್ಬಲಗೊಳಿಸುವುದಿಲ್ಲ ಅಥವಾ ಬೇರ್ಪಡಿಸುವುದಿಲ್ಲ. ನೀವು ಪರಸ್ಪರ ಸಹವಾಸದಲ್ಲಿ ಶಕ್ತಿ ಮತ್ತು ಸಂತೋಷವನ್ನು ಕಂಡುಕೊಳ್ಳಲು ಪ್ರಯತ್ನಿಸಿ ಮತ್ತು ನೀವು ಚೆನ್ನಾಗಿ ಬದುಕುತ್ತೀರಿ, ಜೀವನದಲ್ಲಿ ಯಶಸ್ವಿಯಾಗುತ್ತೀರಿ ಎಂದು ಅವರು ವಿವರಿಸಿದರು. ಮಕ್ಕಳು ತಮ್ಮ ತಂದೆಯ ಪಾಠವನ್ನು ಹೃದಯಕ್ಕೆ ತೆಗೆದುಕೊಂಡು ಅವರು ತಿಳಿಸಿದ ಹಾಗೆ ಪರಸ್ಪರ ಸಾಮರ್ಥ್ಯಗಳನ್ನು ಶ್ಲಾಘಿಸಿದರು ಮತ್ತು ಒಟ್ಟಿಗೆ ಕೆಲಸ ಮಾಡುವುದನ್ನು ರೂಢಿಸಿಕೊಂಡರು. ಆ ಹಿರಿಯ ಜೀವ ಶಾಂತಿಯುತವಾಗಿ ಮರಣ ಹೊಂದಿದರು ಮತ್ತು ಮುಂದಿನ ಪೀಳಿಗೆಗೆ ಆ ಕೃಷಿ ಭೂಮಿ ಕುಟುಂಬದಲ್ಲಿ ಉಳಿಯಿತು. ಇದರ ನೈತಿಕತೆ ಏಕತೆಯೇ ಶಕ್ತಿ. ಅಂದರೆ ನಾವು ಒಗ್ಗೂಡಿಸಿದ್ದಾಗ ನಾವು ಶಕ್ತಿಯುತರಾಗಿರುತ್ತೇವೆ ಮತ್ತು ನಾವು ಒಟ್ಟಿಗೆ ಇರುವಾಗ ಯಾರೂ ನಮ್ಮನ್ನು ಬೇರ್ಪಡಿಸಲು ಸಾಧ್ಯವಿಲ್ಲ. ಈ ಕಥೆಯಲ್ಲಿ ವೃದ್ಧರು ತನ್ನ ಮಕ್ಕಳಿಗೆ ಅವರು ಏಕೀಕೃತ ಮತ್ತು ಒಟ್ಟಿಗೆ ಇದ್ದಾಗ ಅವರು ಸಂತೋಷದಿಂದ ಮತ್ತು ಬಲಶಾಲಿಯಾಗಿರುತ್ತಾರೆ ಮತ್ತು ಯಾರು ಅವರಿಗೆ ಹಾನಿ ಮಾಡಲು ಸಾಧ್ಯವಾಗುವುದಿಲ್ಲ ಎಂದು ಕಲಿಸಿದರು. ಬೇರ್ಪಟ್ಟಾಗ ಅವರು ದುರ್ಬಲಗೊಳಗಾಗುತ್ತಾರೆ ಮತ್ತು ಜೀವನದ ತೊಂದರೆಗಳನ್ನು ಏಕಾಂಗಿಯಾಗಿ ಎದುರಿಸಬೇಕಾಗುತ್ತದೆ. ಸಣ್ಣ ವಿಷಯಗಳಿಗೆ ಜಗವ ಜಗಳವಾಡುವ ಬದಲು ನಾವು ಏಕೆ ಒಗ್ಗಟ್ಟಾಗಿ ಬದುಕಬೇಕೆಂಬುದನ್ನು ಇದು ನಮಗೆ ಕಲಿಸುತ್ತದೆ. ಮಕ್ಕಳು ತಮ್ಮ ನಿಜ ಜೀವನದಲ್ಲಿ ಕಥೆಯ ನೈತಿಕತೆ ಪಾಠವನ್ನು ಹೇಗೆ ಅನ್ವಯಿಸಬಹುದು ಎಂದರೆ, ತಮ್ಮ ಒಡ ಹುಟ್ಟಿದವರು ಮತ್ತು ಸ್ನೇಹಿತರೊಂದಿಗೆ ಜಗಳವಾಡದೆ ತಮ್ಮ ನಿಜ ಜೀವನದಲ್ಲಿ ಚಿತ್ರಗಳೊಂದಿಗೆ ಈ ಕಥೆಯ ನೈತಿಕತೆಯನ್ನು ಅನ್ವಯಿಸಬಹುದು. ಒಟ್ಟಾಗಿದ್ದಾಗ ಉಳಿಯುವುದು ಹೇಗೆ ಶಾಂತಿಯುತ ಮತ್ತು ಯಶಸ್ವಿ ಜೀವನವನ್ನು ನಡೆಸಲು ಸಹಾಯ ಮಾಡುತ್ತದೆ ಎಂಬುದನ್ನು ಪಾಲಕರು ಮಕ್ಕಳಿಗೆ ಕಲಿಸಬೇಕು.
ಒಂದೇ ಗುರಿಗಾಗಿ ಹೆಚ್ಚು ಜನರು ಒಟ್ಟಿಗೆ ಆಡುವ ಅಗತ್ಯವಿರುವ ಆಟಗಳನ್ನು ಆಡಲು ಮಕ್ಕಳನ್ನು ಪ್ರೋತ್ಸಾಹಿಸುವಂತಹ ಆಟಗಳನ್ನು ಮತ್ತು ಚಟು ಚಟುವಟಿಕೆಗಳ ಸಹಾಯದಿಂದ ಇದನ್ನು ಕಲಿಸಬಹುದು. ಸ್ನೇಹಿತರೆ, ಈ ಕತೆ ಇಲ್ಲಿಗೆ ಮುಗಿಯುತ್ತದೆ. ಈ ಕತೆ ಹೇಗೆ ಅನ್ನಿಸ್ತು ಅಂತ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಂದಿಗೆ ನಿಮ್ಮನ್ನು ಮತ್ತೆ ಭೇಟಿಯಾಗುತ್ತೇನೆ. ನಮಸ್ಕಾರ.